ನೀವು ಪತ್ರಕರ್ತರಾಗೋ ಆಸೆ ಇದೆಯಾ? ಹಾಗಿದ್ರೆ ನಮ್ಮ ಆನ್ಲೈನ್ ಜರ್ನಲಿಸಂ ಕೋರ್ಸ್ ನಿಮಗೆ ಯೂಸ್ ಆಗ್ಬೋದು. ಇದು ಅನ್ ಅಕಾಡೆಮಿಯ ಗ್ರಾಫಿ ಪ್ಲಾಟ್ಫಾರ್ಮ್ನಲ್ಲಿ ಫೈವ್ ಸ್ಟಾರ್ ರೇಟೆಡ್ ಕೋರ್ಸ್. ಯಾವುದೇ ಡಿಗ್ರಿ ಮಾಡಿರುವವರು, ಮಾಡ್ತಿರೋರು ಈ ಕೋರ್ಸ್ ಮೂಲಕ ಜರ್ನಲಿಸಂನ ಆಳ ಅಗಲ ತಿಳ್ಕೋಬಹುದು. ಜರ್ನಲಿಸಂ ಡಿಗ್ರಿಯನ್ನೇ ಮಾಡಿರೋರು, ಮಾಡ್ತಿರೋರು ಈ ಕೋರ್ಸ್ ಮಾಡಿದ್ರೆ ಇನ್ನಷ್ಟು ಕ್ಲಾರಿಟಿ ಪಡಿಬೋದು. ನಿಮಗೂ ಕೋರ್ಸ್ ಜಾಯಿನ್ ಆಗೋಕೆ ಆಸಕ್ತಿ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಗೂ ಕಾಮೆಂಟ್ ಸೆಕ್ಷನ್ ಅಲ್ಲಿ ಟಾಪ್ ಕಾಮೆಂಟ್ನಲ್ಲಿ ನಿಮಗೆ ಲಿಂಕ್ ಸಿಗತ್ತೆ. ಅದರ ಮೇಲೆ ಕ್ಲಿಕ್ ಮಾಡೋ ಮೂಲಕ ವೆಬ್ಸೈಟ್ಗೆ ಹೋಗಿ ಕೋರ್ಸ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನೀವು ಪಡಿಬೋದು, ಜಾಯಿನ್ ಕೂಡ ಆಗ್ಬೋದು. ಕ್ಷಣದಲ್ಲೇ ಕ್ಷಿಪಣಿ ಉಡಾಯಿಸೋ Iron Dome, ಗಾಳಿಯಿಂದ ನೀರು ಸೃಷ್ಟಿಸೋ ವಾಟರ್ ಜೆನ್, ಗುಳಿಗೆ ರೂಪದಲ್ಲಿ ಹೊಟ್ಟೆ ಸೇರೋ ಪಿಲ್ ಕ್ಯಾಮರಾ. ಸ್ನೇಹಿತರೆ, ಇವೆಲ್ಲ Israel ಅನ್ನೋ ಪುಟ್ಟ ರಾಷ್ಟ್ರ ಸೃಷ್ಟಿಸಿದ ಚಮತ್ಕಾರಗಳು, ವೈಜ್ಞಾನಿಕ ಆವಿಷ್ಕಾರಗಳು. ಇತ್ತೀಚೆಗೆ ನಡೆದ Pager ಸ್ಫೋಟದಿಂದ ಹಿಡಿದು ಇರಾನ್ ಅಣು ವಿಜ್ಞಾನಿಗಳನ್ನ ಎ ಐ ಕಾರ್ ಬಳಸಿ ಹತ್ಯೆ ಮಾಡೋವರೆಗೆ ಹೈ ಇಂಟೆಲಿಜೆನ್ಸ್ನಿಂದ Israel ಸದಾ ತನ್ನ ವೈರಿಗಿಂತ ಒಂದು ಹೆಜ್ಜೆ ಮುಂದೆನೇ ಓಡ್ತಾ ಇರುತ್ತೆ. ಇವತ್ತು ನಾವು ಬಳಸ್ತಾ ಇರೋ ಪೆನ್ ಡ್ರೈವ್ನಿಂದ ಹಿಡಿದು ರೈತರ ಬದುಕು ಹಸನಾಗಿಸಿರೋ ಹನಿ ನೀರಾವರಿವರೆಗೆ ನಮ್ಮ ದೈನಂದಿನ ಬದುಕಲ್ಲೂ Israel ಆವಿಷ್ಕಾರಗಳ ಹೆಗ್ಗುರುತಿದೆ. ಡಿಫೆನ್ಸ್ನಿಂದ ಕೃಷಿವರೆಗೆ Israel ಈ Innovation, ಸಂಶೋಧನೆ, ಹೊಸತನವನ್ನ ಉಸಿರಾಡ್ತಿರೋ ರಾಷ್ಟ್ರ. ಅಂಗೈ ಅಗಲದ ದೇಶ ಆದರೂ ಕೂಡ ಜಗತ್ತಿನ ಟಾಪ್ ಫೈವ್ ಇನೋವೇಟಿವ್ ರಾಷ್ಟ್ರಗಳಲ್ಲಿ ಸ್ಥಾನ ಪಡ್ಕೊಂಡಿದ್ದಾರೆ ಇಸ್ರೇಲಿಗರು. ಹಾಗಿದ್ರೆ Israel ಇಷ್ಟೊಂದು ಅಡ್ವಾನ್ಸ್ಡ್ ಆಗಿರೋದು ಹೇಗೆ? ಇಸ್ರೇಲಿಗರು ಹೀಗೆ ಸದಾ ಹೊಸದನ್ನ ಥಿಂಕ್ ಮಾಡೋಕೆ, ಆವಿಷ್ಕರಿಸೋಕೆ ಹೇಗೆ ಸಾಧ್ಯ? ಸಂಪನ್ಮೂಲ ಕಮ್ಮಿ, ಶತ್ರುಗಳು ಜಾಸ್ತಿ, ಬುದ್ಧಿಶಕ್ತಿಯೇ ಇಸ್ರೇಲಿಗರ ದೊಡ್ಡ ಶಕ್ತಿ. ಸ್ನೇಹಿತರೆ, ಅನಿವಾರ್ಯತೆ ಎಲ್ಲ ಆವಿಷ್ಕಾರಗಳ ತಾಯಿ ಅಂತ ಹೇಳ್ತಾರೆ. ಬಹುಶಃ Israel ನೋಡಿನೇ ಹೇಳಿರ್ಬೇಕು. ನಾನ್ನೂರ ಎಪ್ಪತ್ತು ಕಿಲೋಮೀಟರ್ ಉದ್ದ, ನೂರ ಮೂವತ್ತೈದು ಕಿಲೋಮೀಟರ್ ಅಗಲದ Israel ನಮ್ಮ ಮಣಿಪುರಕ್ಕಿಂತ ಚಿಕ್ಕ ರಾಷ್ಟ್ರ. ಫಾಸ್ಫೇಟ್ ಕಲ್ಲುಗಳನ್ನು ಬಿಟ್ಟರೆ ನೈಸರ್ಗಿಕ ಸಂಪತ್ತು ಅಂತ ಹೇಳ್ಕೊಳ್ಳೋದಕ್ಕೆ ಏನೂ ಇಲ್ಲ. ಅರವತ್ತು ಪರ್ಸೆಂಟ್ ಮರುಭೂಮಿ, ಸರಿಯಾಗಿ ಕುಡಿಯೋಕೆ ನೀರು ಕೂಡ ಇಲ್ಲ, ಸಾಲದು ಅಂತ ಸುತ್ತಲೂ ಶತ್ರುಗಳು. ಹೀಗಾಗಿ Israel ಬದುಕಬೇಕು ಅಂದರೆ ತನ್ನ ಬಳಿ ಇರೋ ಸಂಪನ್ಮೂಲವನ್ನೇ ದೊಡ್ಡ ಶಕ್ತಿಯನ್ನಾಗಿ ಬದಲಾಯಿಸಬೇಕು. Israel ಹತ್ರ ಇರೋದೇನು? ಯಾರು ಕಿತ್ಕೊಳ್ಳೋಕಾಗ್ದಿರೋ ಶಕ್ತಿ, ಬುದ್ಧಿಶಕ್ತಿ. ತನ್ನ ಜನರು, ಅವರ ಜೀವ ಮತ್ತು ಬುದ್ಧಿಶಕ್ತಿ. Israel ಅದನ್ನೇ ಬಳಸಿ ತನ್ನೆಲ್ಲ ಸಮಸ್ಯೆಗಳಿಗೆ ಹೊಸ ಹೊಸ ಪರಿಹಾರವನ್ನ, ಇನೋವೇಟಿವ್ ಪರಿಹಾರವನ್ನ ಕಂಡುಕೊಳ್ತಾ ಇದೆ. ಕಡ್ಡಾಯ ಮಿಲಿಟರಿ ಸೇವೆ, ಮೊಳಕೆಯಲ್ಲೇ ಅಪ್ಸ್ಕಿಲಿಂಗ್. ಸ್ನೇಹಿತರೆ, ಕಡ್ಡಾಯ ಮಿಲಿಟರಿ ಸೇವೆ ಇಸ್ರೇಲಿಗರ ಜೀವನದ ಮೇಲೆ ದೊಡ್ಡ ಪರಿಣಾಮ ಬೀರಿದೆ. ಹದಿನೆಂಟು ವರ್ಷ ವಯಸ್ಸು ತಲುಪ್ತಾ ಇದ್ದ ಹಾಗೆ ಹೆಣ್ಣಾಗ್ಲಿ ಗಂಡಾಗ್ಲಿ ಇಸ್ರೇಲಿ ಪ್ರಜೆಗಳು ಮಿಲಿಟರಿಗೆ ಹೋಗಬೇಕು. ಇದರಿಂದ ಸೇನೆ ಬಲಿಷ್ಠ ಆಗೋದಲ್ಲದೆ ಚಿಕ್ಕ ವಯಸ್ಸಲ್ಲೇ ಜನರ ವ್ಯಕ್ತಿತ್ವ ರೂಪುಗೊಳ್ಳುತ್ತೆ. ದೇಶ ಅಂದ್ರೇನು, ದೇಶದ ಪರಿಸ್ಥಿತಿ ಏನು, ಅವಶ್ಯಕತೆ ಏನು ಅನ್ನೋದು ಅರ್ಥ ಆಗುತ್ತೆ. ಜೊತೆಗೆ ಲೀಡರ್ಶಿಪ್, ಕೋಆಪರೇಷನ್, ರೆಸ್ಪಾನ್ಸಿಬಿಲಿಟಿ, ಪ್ರಾಬ್ಲಮ್ ಸಾಲ್ವಿಂಗ್ನಂತಹ ಅತ್ಯವಶ್ಯಕ ಲೈಫ್ ಸ್ಕಿಲ್ಸನ್ನು ಶುರುನಲ್ಲೇ ಕಲಿಸಲಾಗುತ್ತೆ.
Unit eight two double zero ಅನ್ನೋ Israel ಮಿಲಿಟರಿ ವಿಭಾಗದಲ್ಲಂತೂ ಇಸ್ರೇಲಿ ಯುವಕರನ್ನ ಅತ್ಯಾಧುನಿಕ ಟೆಕ್ನಾಲಜಿ, ಸೈಬರ್ ಸೆಕ್ಯೂರಿಟಿ, ಇಂಟೆಲಿಜೆನ್ಸ್ನಂತಹ ಕ್ಷೇತ್ರಗಳಿಗೆ ಒಡ್ಡಲಾಗುತ್ತೆ. ಹ್ಯಾಕಿಂಗ್, ಎನ್ಕ್ರಿಪ್ಷನ್, ಸರ್ವೆಲೆನ್ಸ್ ಎಲ್ಲವನ್ನ ಹೇಳ್ಕೊಡ್ತಾರೆ. ಇತ್ತೀಚೆಗೆ ನಡೆದ Pager ಅಟ್ಯಾಕ್ ಅನ್ನ ಕೂಡ ಇದೇ ಯೂನಿಟ್ ನಡೆಸಿತ್ತು ಅಂತ ಹೇಳಲಾಗುತ್ತೆ. ಎರಡ್ ಸಾವಿರದ ಹತ್ತರಲ್ಲಿ ಇರಾನ್ ನ್ಯೂಕ್ಲಿಯರ್ ಪ್ರೋಗ್ರಾಂನ ಹಾಳು ಮಾಡಿದ್ದ ಸ್ಟಕ್ಸ್ ನಟ್ ವೈರಸ್ ದಾಳಿಯನ್ನ ಕೂಡ ಇವರೇ ನಡೆಸಿದ್ರು. ಹೀಗೆ ಇಂತಹ ಹೈ ಪ್ರೊಫೈಲ್ ಯೂನಿಟ್ಗಳಲ್ಲಿ ಭಾಗಿಯಾಗೋದ್ರಿಂದ ಇಸ್ರೇಲಿಗರಿಗೆ ಯಂಗ್ ಏಜ್ನಲ್ಲೇ ಇಂಜಿನಿಯರಿಂಗ್, ಪ್ರೋಗ್ರಾಮಿಂಗ್, ಎಲೆಕ್ಟ್ರಾನಿಕ್ಸ್ನ ರಿಯಲ್ ವರ್ಲ್ಡ್ ಎಕ್ಸ್ಪೀರಿಯನ್ಸ್ ಸಿಗ್ತಾ ಇದೆ. ಹೈಟೆಕ್ ಸ್ಕಿಲ್ಸನ್ನು ಗಳಿಸ್ಕೊತಿದ್ದಾರೆ. ಇನೋವೇಟಿವ್ ಮೈಂಡ್ಸೆಟ್ ಕ್ರಿಯೇಟ್ ಆಗ್ತಾ ಇದೆ. ಮುಂದೆ ನಾಗರಿಕ ಜೀವನಕ್ಕೆ ಕಾಲಿಟ್ಟಾಗ ತಮ್ಮ ತಮ್ಮ ಫೀಲ್ಡ್ಗಳಲ್ಲಿ ಇದನ್ನು ಅವರು ಅಪ್ಲೈ ಮಾಡ್ತಾರೆ, ಬೇಗ ಪ್ರೋಗ್ರೆಸ್ ಆಗಿಬಿಡ್ತಾರೆ. ಸಂಶೋಧನೆಯೇ ಶಿಕ್ಷಣ, Research ಕಲಿಸುತ್ತೆ ಇಸ್ರೇಲಿ Education. ಯಾವುದೇ ದೇಶದ ಭವಿಷ್ಯ ರೂಪಿಸೋದು ಅಲ್ಲಿನ ಶಿಕ್ಷಣ ವ್ಯವಸ್ಥೆ. ಅದೇ ರೀತಿ Israel ನ Innovation ನ ಸಕ್ಸಸ್ ಹಿಂದೆ ಕೂಡ ಅಲ್ಲಿನ ಎಜುಕೇಷನ್ ಸಿಸ್ಟಮ್ ಇದೆ. ಇಸ್ರೇಲಿ ಮಕ್ಕಳಿಗೆ ಬಾಲ್ಯದಲ್ಲೇ, ಅಂದರೆ ಸ್ಕೂಲ್ನಲ್ಲೇ ಸ್ಟೆಮ್ ಅಂದರೆ ಸೈನ್ಸ್, ಟೆಕ್ನಾಲಜಿ, ಇಂಜಿನಿಯರಿಂಗ್ ಮತ್ತು ಮ್ಯಾಥಮೆಟಿಕ್ಸ್ನಲ್ಲಿ ಪ್ರೋತ್ಸಾಹ ಕೊಡಲಾಗುತ್ತೆ. ಎಪ್ಪತ್ತರ ದಶಕದಿಂದಲೇ Israel ನಲ್ಲಿ ಶಾಲೆಯಲ್ಲೇ ಕೋಡಿಂಗ್ ಹೇಳ್ಕೊಡ್ಲಾಗ್ತಾ ಇದೆ. ರೋಬೋಟಿಕ್ಸ್ ಕೂಡ ಹೇಳಿಕೊಡ್ಲಾಗುತ್ತೆ. ಹನ್ನೆರಡು ಹದಿನೆಂಟರ ವಯಸ್ಸಲ್ಲೇ ಮಕ್ಕಳಿಗೆ ಗ್ವಾಹಿಮ್, ಮ್ಯಾಕ್ಸಿಮಿಮ್ ಅನ್ನೋ ಪ್ರೋಗ್ರಾಮ್ಗಳ ಮೂಲಕ ಕಂಪ್ಯೂಟರ್ ಸೈನ್ಸ್, ಸೈಬರ್ ಲರ್ನಿಂಗ್ ಹೇಳಿಕೊಡ್ಲಾಗುತ್ತೆ. ಥಿಯರಿಗಿಂತ ಹೆಚ್ಚು ಸ್ಕಿಲ್ ಬೇಸ್ಡ್ ಎಜುಕೇಷನ್ಗೆ ಒತ್ತು ಕೊಡಲಾಗುತ್ತೆ. ಮಕ್ಕಳಲ್ಲಿ ಕ್ಯೂರಿಯಾಸಿಟಿ, ಕ್ರಿಟಿಕಲ್ ಥಿಂಕಿಂಗ್ ಹುಟ್ಟುವಂತೆ ಸಿಲೆಬಸ್ ಇರುತ್ತೆ. ಏನು ಜೆರುಸಲೆಮ್ನ ಹೀಬ್ರೂ ಯೂನಿವರ್ಸಿಟಿ ಹಾಗೆ ಟೆಕ್ನಿಯಾನ್ ಯೂನಿವರ್ಸಿಟಿ ವಿಶ್ವದ ಟಾಪ್ ವಿಶ್ವವಿದ್ಯಾಲಯಗಳಲ್ಲಿ ಸ್ಥಾನ ಪಡೆದಿವೆ. ಹೀಬ್ರೂ ಯೂನಿವರ್ಸಿಟಿಯ ಎಂಟು ವಿದ್ಯಾರ್ಥಿಗಳಿಗೆ ನೊಬೆಲ್ ಪ್ರಶಸ್ತಿ ಸಿಕ್ಕಿದೆ. ಒಂದು ಯೂನಿವರ್ಸಿಟಿಯ ಎಂಟು ವಿದ್ಯಾರ್ಥಿಗಳಿಗೆ. ಪ್ರತಿ ಹತ್ತು ಸಾವಿರ ಇಸ್ರೇಲಿ ಉದ್ಯೋಗಿಗಳಲ್ಲಿ ನೂರ ನಲವತ್ತು ಜನ ಸೈಂಟಿಸ್ಟ್ಗಳು ಸಿಗ್ತಾರೆ. ಅಮೆರಿಕದಲ್ಲೂ ಕೂಡ ಈ ಸಂಖ್ಯೆ ಎಂಬತ್ಮೂರು ಮಾತ್ರ. ಇದಕ್ಕೆ ತಕ್ಕಂತೆ Israel ಸರ್ಕಾರ ಕೂಡ Research ಅಂಡ್ ಡೆವಲಪ್ಮೆಂಟ್ಗೆ ಹೆವಿ ಇನ್ವೆಸ್ಟ್ ಮಾಡುತ್ತೆ. ತನ್ನ ಜಿ ಡಿ ಪಿಯ ನಾಲ್ಕು ಪರ್ಸೆಂಟ್ ಅನ್ನ ಬರೀ ಸಂಶೋಧನೆಗೆ ಮೀಸಲಿಡುತ್ತೆ. ಮಿಲಿಟರಿ R and D ಬಿಟ್ಟು, ಅದು ಬಿಟ್ಟು ಹೇಳ್ತಿರೋದು, ಇದು ವಿಶ್ವದಲ್ಲೇ ಅತಿ ಹೆಚ್ಚು. ಸಂಶೋಧನೆಗೆ Israel Innovation ಅಥಾರಿಟಿ ಅಂತ ಪ್ರತ್ಯೇಕ ಇಲಾಖೆ ಇದೆ. ಇದರ ಬಳಿ ಸುಮಾರು ಐದು ಸಾವಿರ ಕೋಟಿ ರೂಪಾಯಿ ಬಜೆಟ್ ಇದೆ. ಈ ಇಲಾಖೆ ಪ್ರೈವೇಟ್ ಕಂಪನಿಗಳೊಂದಿಗೆ ಹೂಡಿಕೆ ಮಾಡುತ್ತೆ. ಅಲ್ಲದೆ Israel ಸರ್ಕಾರ ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲೇ ಯೋಜ್ಮಾ ಅನ್ನೋ ಒಂದು ವಿಶೇಷ ಸ್ಕೀಮನ್ನು ಜಾರಿ ಮಾಡ್ತು. ಇದರಲ್ಲಿ Innovation ಗೆ ಒತ್ತು ಕೊಡುವ ವಿದೇಶಿ ಕಂಪನಿಗಳಿಗೆ ಟ್ಯಾಕ್ಸ್ ಬೆನಿಫಿಟ್ ಕೊಡ್ತಾ ಇತ್ತು. ಹೀಗಾಗಿ Israel ಇವತ್ತು ಸುಮಾರು ಆರು ಸಾವಿರ ಸ್ಟಾರ್ಟ್ಅಪ್ಗಳನ್ನು ಹೊಂದಿದೆ. ಪರ್ ಕ್ಯಾಪಿಟಾ ಸ್ಟಾರ್ಟ್ಅಪ್ ಲೆಕ್ಕಾಚಾರದಲ್ಲಿ ಅಮೆರಿಕವನ್ನು ಕೂಡ ಹಿಂದಿಕ್ಕಿ ಸ್ಟಾರ್ಟ್ಅಪ್ ನೇಷನ್ ಆಗಿದೆ Israel. Google, Microsoft, I B M, Facebook ಈ ರೀತಿ ಐವತ್ತಕ್ಕೂ ಅಧಿಕ ದೊಡ್ಡ ದೊಡ್ಡ ಕಂಪನಿಗಳು Israel ನಲ್ಲಿ ತಮ್ಮ ಆಫೀಸಸ್ ಹೊಂದಿವೆ, Research ಸೆಂಟರ್ಗಳನ್ನು ಹೊಂದಿವೆ. Israel ನಲ್ಲಿ ಇಡೀ ವಿಶ್ವ ಧರ್ಮದಲ್ಲೇ ಎದೆಗಾರಿಕೆ ಪಾಠ.
ಇದೆಲ್ಲದರೊಂದಿಗೆ ಯಹೂದಿಗಳ ಸಂಸ್ಕೃತಿಯಲ್ಲಿ ರಿಸ್ಕ್ ಟೇಕಿಂಗ್ ಸಂಸ್ಕೃತಿಯನ್ನ ಸೇರಿಸಲಾಗಿದೆ. ಇದನ್ನ ಹೀಬ್ರೂನಲ್ಲಿ ಹುಟ್ಸ್ಪಾ ಅಂತ ಕರೀತಾರೆ. ಇದು ಯಾವುದನ್ನು ನೇರವಾಗಿ ಒಪ್ಕೊಳ್ಬೇಡ, ಪ್ರಶ್ನೆ ಮಾಡು, ಸೋಲುಗಳಿಗೆ ಭಯ ಪಡಬೇಡ ಅನ್ನೋ ಎದೆಗಾರಿಕೆಯನ್ನ ಹೇಳ್ಕೊಡುತ್ತೆ. ಹೀಗಾಗಿ ಯಹೂದಿಗಳಿಗೆ ಆಂಟ್ರಪ್ರಿನರ್ಶಿಪ್ ಗುಣ ಬೆಳೆದಿರುತ್ತೆ. ಹೊಸತನ್ನ ಟ್ರೈ ಮಾಡೋಕೆ ಅವರು ಹೆದರೋದಿಲ್ಲ. ಹೀಗಾಗಿ ಪ್ರತಿಯೊಂದು ಇಸ್ರೇಲಿ ಕುಟುಂಬದಲ್ಲಿ ಒಬ್ಬರಾದರೂ ಕೂಡ ಆಂಟ್ರಪ್ರಿನರ್ ಸಿಗ್ತಾರೆ. ಕೇವಲ ಇದಿಷ್ಟೇ ಆಗಿದ್ರೆ ಬಹುಶಃ Israel ಈ ರೀತಿ ಸಂಶೋಧನೆ ಹಾಗೂ ಆವಿಷ್ಕಾರದಲ್ಲಿ ಪವರ್ ಹೌಸ್ ಆಗ್ತಾ ಇರಲಿಲ್ಲ. Israel ಗೆ ಅಮೆರಿಕದ ಬಲ ಇದೆ. Israel ನಲ್ಲಿ ಅಮೆರಿಕದ ಹಿತಾಸಕ್ತಿ ಇದೆ. ಅಮೆರಿಕನ್ನರು ತಮ್ಮ ಬಳಿ ಏನೇ ಟೆಕ್ನಾಲಜಿ ಬಂದರೂ ಕೂಡ ಅದನ್ನು Israel ಗೂ ಕೊಡ್ತಾರೆ. ಯುದ್ಧಗ್ರಸ್ತ, ಭದ್ರತೆ ವಿಚಾರದಲ್ಲಿ ಅಸ್ಥಿರ ಜಾಗ ಆಗಿದ್ರೂ ಕೂಡ ಅಮೆರಿಕನ್ ಕಂಪನಿಗಳು Israel ನಲ್ಲಿ ಹೂಡಿಕೆ ಮಾಡ್ತವೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ Israel ಒಂದು ದೇಶವಾಗಿದ್ರೂ ಅದರಲ್ಲಿ ಇಡೀ ಜಗತ್ತೇ ಇದೆ. ಯಾಕಂದರೆ Israel ನಲ್ಲಿ ನಲವತ್ತು ಪರ್ಸೆಂಟ್ ಜನ ವಿಶ್ವದ ಬೇರೆ ಬೇರೆ ಜಾಗಗಳಿಂದ ವಲಸೆ ಹೋದವರಿದ್ದಾರೆ. ಹೀಗಾಗಿ ಟಾಪ್ ಮೈಂಡ್ಗಳು ಒಂದು ಕಡೆ ಬಂದು ಸೇರಿದ್ದಾರೆ Israel ನಲ್ಲಿ. Israel ನ ಆವಿಷ್ಕಾರಗಳನ್ನು ನಾವು ದಿನವಿಡೀ ಬಳಸ್ತಾ ಇದ್ದೀವಿ ಸ್ನೇಹಿತರೆ. ಹೆಚ್ಚು ನೀರನ್ನು ವೇಸ್ಟ್ ಮಾಡದೆ ಕೇವಲ ಗಿಡಕ್ಕೆ ಬೇಕಾಗುವಷ್ಟು ಅದರ ಬುಡಕ್ಕೆ ನೀರನ್ನು ತಲುಪಿಸುವಂತಹ Drip Irrigation ಅನ್ನು ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ನೆಟಾಫಿಮ್ ಅನ್ನೋ ಇಸ್ರೇಲಿ ಕಂಪನಿ ಶುರು ಮಾಡ್ತು. ಸೋಲಾರ್ ವಾಟರ್ ಹೀಟರ್ಗಳು ಕೂಡ ಐವತ್ತರ ದಶಕದಲ್ಲಿ Israel ನಲ್ಲಿ ಆರಂಭ ಆದವು. ಹೀಬ್ರೂ ಯೂನಿವರ್ಸಿಟಿಯ ಸಂಶೋಧಕರಿಬ್ಬರು ಎಪ್ಪತ್ತರ ದಶಕದಲ್ಲಿ ಸಣ್ಣ ಗಾತ್ರದ ಚೆರ್ರಿ ಟೊಮ್ಯಾಟೊವನ್ನು ಡೆವಲಪ್ ಮಾಡಿದ್ರು. ಎಪಿಲೇಡಿ ಅನ್ನೋ ಇಸ್ರೇಲಿ ಸಂಸ್ಥೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮೊದಲ ಎಲೆಕ್ಟ್ರಿಕ್ ಟ್ರಿಮ್ಮರ್ ಅನ್ನ ಡೆವಲಪ್ ಮಾಡ್ತು. ಡವ್ ಮೊರಾನ್ ಅನ್ನೋ ಇಸ್ರೇಲಿ ಅನ್ವೇಷಕರೊಬ್ಬರು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಪೆನ್ ಡ್ರೈವ್ ಅನ್ನ ಕಂಡುಹಿಡಿದ್ರು. ಇನ್ನು ಇಂಟೆಸ್ಟೈನ್ ಕರಳಿನ ಒಳಗೆ ಹೋಗಿ ನೋಡೋಕೆ Israel ಸಂಸ್ಥೆಯೊಂದು ಪಿಲ್ ಕ್ಯಾಮ್ ಅನ್ನೋ ಗುಳಿಗೆಯಾಕಾರದ ಕ್ಯಾಮೆರಾವನ್ನ ಕಂಡುಹಿಡಿದಿದೆ. ಪೈಥಾಗೋರಾ ಸೋಲಾರ್ ಅನ್ನೋ ಸಂಸ್ಥೆ ವಿಶ್ವದ ಮೊದಲ ಸೋಲಾರ್ ಕಿಟಕಿಯನ್ನ ತಯಾರಿಸಿದೆ. ಹೀಗೆ ಪ್ರತಿಯೊಂದರಲ್ಲೂ Israel ನ Innovation ಎದ್ದೆದ್ದು ಕಾಣುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು Israel ಹೇಗೆ ಯಾವಾಗಲೂ ತನ್ನ ವೈರಿಗಳಿಗಿಂತ ಒಂದು ಹೆಜ್ಜೆ ಮುಂದಿರುತ್ತೆ, ಇಸ್ರೇಲಿಗರು ಯಾಕೆ ಯಾವಾಗಲೂ ಹೊಸದನ್ನ ಯಾರು ಇಮ್ಯಾಜಿನ್ನೇ ಮಾಡದೇ ಇರೋದನ್ನ ಇಮ್ಯಾಜಿನ್ ಮಾಡಿ ಅದನ್ನ ಜಾರಿಗೊಳಿಸ್ತಾರೆ, ಕಂಡು ಹಿಡಿತಾರೆ, ರಿಯಾಲಿಟಿ ತಂದು ಬಿಡ್ತಾರೆ ಅನ್ನೋದನ್ನ ತಿಳಿಸ್ಕೊಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.